ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. 2026ರ ಫೆಬ್ರವರಿ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕಾದ ಸಮಯ. ಈ ತಿಂಗಳಲ್ಲಿ ಹಣಕಾಸು, ವೃತ್ತಿ ನಿರ್ಧಾರಗಳು, ಸಂಬಂಧಗಳು ಮತ್ತು ಆರೋಗ್ಯದಲ್ಲಿ ಸೂಕ್ಷ್ಮತೆ ಅಗತ್ಯ. ಹಳೆಯ ಗೊಂದಲಗಳು ಮತ್ತೆ ಎದುರಾಗುವ ಸಾಧ್ಯತೆಯಿದೆ. ಕೆಲವರು ನಿಮ್ಮ ನಂಬಿಕೆ ಮತ್ತು ಸಮಯವನ್ನು ಪರೀಕ್ಷಿಸಬಹುದು. ಬಾಹ್ಯ ಪರಿಣಾಮಗಳಿಗೆ ಹೆಚ್ಚು ಪ್ರತಿಕ್ರಿಯೆ ತೋರಿಸದಂತೆ ಎಚ್ಚರಿಕೆ ವಹಿಸಿ. ತಾಳ್ಮೆ ಮತ್ತು ಜಾಣ್ಮೆಯಿಂದ ನಿರ್ಧಾರ ಕೈಗೊಳ್ಳಿ. ನಿಮ್ಮ ಒಳಗಿನ ಶಕ್ತಿ ಮತ್ತು ವಿವೇಕವೇ ನಿಮ್ಮ ರಕ್ಷಣೆಯಾಗುವುದು. ಈ ವಿಡಿಯೋದಲ್ಲಿ ಫೆಬ್ರವರಿ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರು ಯಾವ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು ಎಂಬುದನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವೃಶ್ಚಿಕ ರಾಶಿಯವರಿಗೆ 2026ರ ಫೆಬ್ರವರಿ ತಿಂಗಳು ಅತ್ಯಂತ ನಿಗೂಢವಾದ ಮತ್ತು ಸವಾಲಿನ ಸಮಯವಾಗಿದೆ ಎಂದು ಹೇಳಬಹುದು. ನಿಮ್ಮ ರಾಶ್ಯಾಧಿಪತಿ ಕುಜನಾಗಿರುವುದರಿಂದ ನೀವು ಸ್ವಾಭಾವಿಕವಾಗಿಯೇ ಧೈರ್ಯವಂತರು ಮತ್ತು ಹೋರಾಟದ ಮನೋಭಾವ ಉಳ್ಳವರು. ಆದರೆ ಈ ತಿಂಗಳಲ್ಲಿ ಗ್ರಹಗಳ ಚಲನೆಯು ನಿಮ್ಮ ಈ ಧೈರ್ಯವನ್ನು ಪರೀಕ್ಷೆಗೆ ಒಡ್ಡಬಹುದು. ಈ ತಿಂಗಳು ನೀವು ಅತಿ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾದ ಮೊದಲ ವಿಷಯವೆಂದರೆ ನಿಮ್ಮ ಸ್ವಂತ ಮನಸ್ಸು ಮತ್ತು ನಿಮ್ಮ ಕೋಪ. ವೃಶ್ಚಿಕ ರಾಶಿಯವರು ತಮ್ಮ ಭಾವನೆಗಳನ್ನು ಹೊರಗೆ ತೋರಿಸಿಕೊಳ್ಳದೆ ಎಲ್ಲವನ್ನೂ ಮನಸ್ಸಿನಲ್ಲೇ ಬಚ್ಚಿಟ್ಟುಕೊಳ್ಳುವ ಸ್ವಭಾವದವರು. ಈ ಫೆಬ್ರವರಿ ತಿಂಗಳಲ್ಲಿ ಹೀಗೆ ಅದುಮಿಟ್ಟ ಭಾವನೆಗಳು ಜ್ವಾಲಾಮುಖಿಯಂತೆ ಸ್ಫೋಟಗೊಳ್ಳುವ ಸಾಧ್ಯತೆ ಇರುತ್ತದೆ. ಯಾವ ವಿಷಯಗಳು ನಮ್ಮನ್ನು ಬೆನ್ನಟ್ಟುತ್ತವೆ ಎಂದು ನೀವು ಕೇಳಿದ್ದೀರಿ. ಇದಕ್ಕೆ ನೇರವಾದ ಉತ್ತರವೆಂದರೆ ನಿಮ್ಮ ಹಳೆಯ ರಹಸ್ಯಗಳು ಮತ್ತು ನೀವು ಮಾಡಿರಬಹುದಾದ ತಪ್ಪುಗಳು. ನೀವು ಯಾರಿಗೂ ತಿಳಿಯಬಾರದು ಎಂದು ಮುಚ್ಚಿಟ್ಟಿದ್ದ ವಿಷಯಗಳು ಈ ತಿಂಗಳು ಅನಿರೀಕ್ಷಿತವಾಗಿ ಹೊರಬರುವ ಸಾಧ್ಯತೆ ಇರುತ್ತದೆ. ಇದು ನಿಮಗೆ ಸಮಾಜದಲ್ಲಿ ಅಥವಾ ಕುಟುಂಬದಲ್ಲಿ ಮುಜುಗರವನ್ನು ಉಂಟುಮಾಡಬಹುದು. ಹಳೆಯ ಸೇಡು ಅಥವಾ ದ್ವೇಷವನ್ನು ಮನಸ್ಸಿನಲ್ಲಿಟ್ಟುಕೊಂಡಿದ್ದರೆ ಅದು ಈ ತಿಂಗಳು ನಿಮ್ಮ ನೆಮ್ಮದಿಯನ್ನು ಹಾಳುಮಾಡುತ್ತದೆ. ಆರೋಗ್ಯದ ವಿಷಯದಲ್ಲಿ ವೃಶ್ಚಿಕ ರಾಶಿಯವರು ಈ ತಿಂಗಳು ಮೈಮರೆಯುವ ಹಾಗಿಲ್ಲ. ಮುಖ್ಯವಾಗಿ ಉಷ್ಣಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಮತ್ತು ರಕ್ತದ ಒತ್ತಡದ ಸಮಸ್ಯೆಗಳು ನಿಮ್ಮನ್ನು ಬಾಧಿಸಬಹುದು. ನಿಮ್ಮ ರಾಶಿಯು ಗುಪ್ತ ಅಂಗಗಳನ್ನು ಪ್ರತಿನಿಧಿಸುವುದರಿಂದ ಸೋಂಕುಗಳು ಅಥವಾ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ನೀರು ಕಡಿಮೆ ಕುಡಿಯುವುದು ಮತ್ತು ಮಸಾಲೆಯುಕ್ತ ಆಹಾರವನ್ನು ಅತಿಯಾಗಿ ಸೇವಿಸುವುದು ಪೈಲ್ಸ್ ಅಥವಾ ಫಿಶರ್ನಂತಹ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡಬಹುದು. ವಾಹನ ಚಾಲನೆ ಮಾಡುವಾಗ ಅತೀ ವೇಗ ಬೇಡ. ನಿಮ್ಮ ರಾಶ್ಯಾಧಿಪತಿ ಕುಜನು ರಕ್ತಕ್ಕೆ ಕಾರಕನಾಗಿರುವುದರಿಂದ ಸಣ್ಣಪುಟ್ಟ ಗಾಯಗಳಾಗುವ ಅಥವಾ ರಕ್ತಪಾತವಾಗುವ ಭಯವಿರುತ್ತದೆ. ಆದ್ದರಿಂದ ಚೂಪಾದ ವಸ್ತುಗಳನ್ನು ಬಳಸುವಾಗ ಅಥವಾ ಯಂತ್ರೋಪಕರಣಗಳ ಜೊತೆ ಕೆಲಸ ಮಾಡುವಾಗ ಎಚ್ಚರಿಕೆ ಅಗತ್ಯ. ಅನಗತ್ಯವಾದ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸಿಕೊಳ್ಳಲು ಇದು ಸೂಕ್ತ ಸಮಯವಲ್ಲ. ಮಾನಸಿಕವಾಗಿ ನೀವು ತೀವ್ರವಾದ ಆತಂಕಕ್ಕೆ ಒಳಗಾಗಬಹುದು. ಯಾರೋ ನಿಮ್ಮ ಮೇಲೆ ಮಾಟಮಂತ್ರ ಮಾಡಿದ್ದಾರೆ ಎಂಬ ಭಯ ಅಥವಾ ಕಣ್ಣಿಗೆ ಕಾಣದ ಶತ್ರುಗಳು ನಿಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ ಎಂಬ ಭ್ರಮೆ ನಿಮ್ಮನ್ನು ಕಾಡಬಹುದು. ರಾತ್ರಿಯ ವೇಳೆ ನಿದ್ದೆ ಬಾರದೆ ಕೆಟ್ಟ ಕನಸುಗಳು ಬೀಳುವುದು ಸಹಜವಾಗಬಹುದು. ನಿಮ್ಮ ಅಂತಃಪ್ರಜ್ಞೆ ಅಥವಾ ಇಂಟ್ಯೂಷನ್ ಈ ತಿಂಗಳು ಬಹಳ ಚುರುಕಾಗಿರುತ್ತದೆ. ಏನೋ ಕೆಟ್ಟದ್ದು ನಡೆಯಲಿದೆ ಎಂಬ ಮುನ್ಸೂಚನೆ ನಿಮ್ಗೆ ಸಿಗಬಹುದು. ಆದರೆ ಅದನ್ನು ಅತಿಯಾಗಿ ಯೋಚಿಸಿ ನಿಮ್ಮ ಆರೋಗ್ಯವನ್ನು ಕೆಡಿಸಿಕೊಳ್ಳಬೇಡಿ. ನಿಮ್ಮ ನೇರ ನುಡಿ ಮತ್ತು ಕಟುವಾದ ಮಾತುಗಳು ಇತರರಿಗೆ ವಿಷದಂತೆ ಭಾಸವಾಗಬಹುದು. ಕೋಪದಲ್ಲಿ ನೀವು ಆಡುವ ಮಾತುಗಳು ನಿಮ್ಮ ಆಪ್ತ ಸಂಬಂಧಗಳನ್ನು ಶಾಶ್ವತವಾಗಿ ಮುರಿದುಹಾಕಬಹುದು.
ಆದ್ದರಿಂದ ಈ ತಿಂಗಳು ಮೌನವೇ ನಿಮ್ಮ ರಕ್ಷಾಕವಚ. ಎಲ್ಲವನ್ನೂ ಗಮನಿಸಿ, ಆದರೆ ಪ್ರತಿಕ್ರಿಯೆ ನೀಡುವಾಗ ಸಂಯಮವಿರಲಿ. ಭಾಗ 1ರಲ್ಲಿ ಹೇಳುವುದಾದರೆ, ನಿಮ್ಮ ರಹಸ್ಯಗಳನ್ನು ಕಾಪಾಡಿಕೊಳ್ಳುವುದು ಮತ್ತು ಆರೋಗ್ಯವನ್ನು ರಕ್ಷಿಸಿಕೊಳ್ಳುವುದು ಈ ತಿಂಗಳ ಮೊದಲ ಆದ್ಯತೆಯಾಗಬೇಕು. ಫೆಬ್ರವರಿ 2026 ವೃಶ್ಚಿಕ ರಾಶಿಯ ಉದ್ಯೋಗಸ್ಥರಿಗೆ ಕಚೇರಿಯಲ್ಲಿ ರಾಜಕೀಯದ ಬಿಸಿ ತಟ್ಟುವ ಸಮಯವಾಗಿದೆ. ವೃಶ್ಚಿಕ ರಾಶಿಯವರು ತಮ್ಮ ಕೆಲಸದಲ್ಲಿ ನಿಷ್ಠಾವಂತರು. ಆದರೆ ಈ ತಿಂಗಳು ನಿಮ್ಮ ನಿಷ್ಠೆಗೆ ಸರಿಯಾದ ಬೆಲೆ ಸಿಗದಿರಬಹುದು. ನಿಮ್ಮ ಸಹೋದ್ಯೋಗಿಗಳೇ ನಿಮ್ಗೆ ಗುಪ್ತ ಶತ್ರುಗಳಾಗಿ ಬದಲಾಗಬಹುದು. ನಿಮ್ಮ ಎದುರಿಗೆ ನಗುತ್ತಾ ಮಾತನಾಡುವವರು ನಿಮ್ಮ ಬೆನ್ನ ಹಿಂದೆ ನಿಮ್ಮ ಕೆಲಸಕ್ಕೆ ಕುತ್ತು ತರುವ ಕೆಲಸ ಮಾಡಬಹುದು. ಈ ತಿಂಗಳು ನಿಮ್ಮನ್ನು ಬೆನ್ನಟ್ಟುವ ವಿಷಯವೆಂದರೆ ಕೆಲಸದಲ್ಲಿನ ನಿರ್ಲಕ್ಷ್ಯ. ನೀವು ಈ ಹಿಂದೆ ಮಾಡಿದ ಸಣ್ಣ ತಪ್ಪುಗಳನ್ನು ಈಗ ದೊಡ್ಡದಾಗಿ ಬಿಂಬಿಸಿ ನಿಮ್ಮ ತೇಜೋವಧೆ ಮಾಡುವ ಪ್ರಯತ್ನ ನಡೆಯಬಹುದು. ಮೇಲಧಿಕಾರಿಗಳ ಜೊತೆ ವಾದಕ್ಕೆ ಇಳಿಯಬೇಡಿ. ಅವರು ನಿಮ್ಮ ಮೇಲೆ ಇಲ್ಲಸಲ್ಲದ ಜವಾಬ್ದಾರಿಗಳನ್ನು ಹೇರಬಹುದು. ಕೆಲಸ ಬದಲಾವಣೆ ಮಾಡುವ ಆಲೋಚನೆ ಇದ್ದರೆ ಸದ್ಯಕ್ಕೆ ಅದನ್ನು ಕೈಬಿಡುವುದು ಒಳ್ಳೆಯದು. ಈಗಿರುವ ಕೆಲಸವನ್ನು ಉಳಿಸಿಕೊಳ್ಳುವುದೇ ಒಂದು ದೊಡ್ಡ ಸಾಹಸವಾಗಬಹುದು. ಆರ್ಥಿಕವಾಗಿ ವೃಶ್ಚಿಕ ರಾಶಿಯವರು ಈ ತಿಂಗಳು ಹಠಾತ್ ಧನಹಾನಿಯನ್ನು ಎದುರಿಸಬೇಕಾಗಬಹುದು. ಹಣ ಬರುವ ನಿರೀಕ್ಷೆ ಇರುತ್ತದೆ, ಆದರೆ ಕೊನೆಗಳಿಗೆಯಲ್ಲಿ ಅದು ಕೈತಪ್ಪಿ ಹೋಗಬಹುದು. ನಿಮ್ಮನ್ನು ಆರ್ಥಿಕವಾಗಿ ಬೆನ್ನಟ್ಟುವ ವಿಷಯವೆಂದರೆ ಸಾಲ ಮತ್ತು ವಿಮೆ. ನೀವು ಕಟ್ಟಬೇಕಾದ ಇಎಂಐಗಳು ಅಥವಾ ವಿಮಾ ಕಂತುಗಳು ಬಾಕಿ ಉಳಿದಿದ್ದರೆ ಅವು ಈ ತಿಂಗಳು ನಿಮ್ಗೆ ಮಾನಸಿಕ ಒತ್ತಡವನ್ನು ತರುತ್ತವೆ. ಯಾರಿಗಾದರೂ ಸಾಲ ಕೊಟ್ಟಿದ್ದರೆ ಅದು ಮರಳಿ ಬರುವುದಿಲ್ಲ. ಬದಲಾಗಿ ಸಾಲ ಕೇಳಿದವರ ಜೊತೆ ಜಗಳವಾಗುವ ಸಾಧ್ಯತೆ ಇರುತ್ತದೆ. ವೃಶ್ಚಿಕ ರಾಶಿಯವರು ರಿಸ್ಕ್ ತೆಗೆದುಕೊಳ್ಳಲು ಇಷ್ಟಪಡುತ್ತಾರೆ. ಆದರೆ ಈ ತಿಂಗಳು ಷೇರು ಮಾರುಕಟ್ಟೆ, ಲಾಟರಿ ಅಥವಾ ಜೂಜಾಟದಲ್ಲಿ ಹಣ ತೊಡಗಿಸಿದರೆ ಅದು ಮರಳಿ ಬರುವ ಸಾಧ್ಯತೆ ಶೂನ್ಯ. ಅನಿರೀಕ್ಷಿತ ಖರ್ಚುಗಳು ಅಂದರೆ ವಾಹನ ಅಪಘಾತದ ಖರ್ಚು ಅಥವಾ ಮನೆಯಲ್ಲಿ ಕಳ್ಳತನವಾಗುವ ಭಯ ಅಥವಾ ವಸ್ತುಗಳು ಕಳೆದುಹೋಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಅಮೂಲ್ಯವಾದ ವಸ್ತುಗಳನ್ನು ಮತ್ತು ಹಣವನ್ನು ಜೋಪಾನವಾಗಿ ಇಟ್ಟುಕೊಳ್ಳಿ. ವ್ಯಾಪಾರಸ್ಥರಿಗೆ ಪೈಪೋಟಿಗಿಂತ ಒಳಸಂಚಿನ ಭಯ ಹೆಚ್ಚಾಗಿರುತ್ತದೆ. ನಿಮ್ಮ ವ್ಯಾಪಾರದ ರಹಸ್ಯಗಳನ್ನು ತಿಳಿದುಕೊಂಡವರು ಅದನ್ನು ನಿಮ್ಮ ವಿರುದ್ಧವೇ ಬಳಸಬಹುದು. ಪಾಲುದಾರಿಕೆ ವ್ಯವಹಾರದಲ್ಲಿ ಸಂಶಯದ ಭೂತ ನಿಮ್ಮನ್ನು ಕಾಡಬಹುದು. ಪಾಲುದಾರರು ಲೆಕ್ಕದಲ್ಲಿ ಮೋಸ ಮಾಡುತ್ತಿದ್ದಾರೆ ಎಂಬ ಅನುಮಾನ ಬಲವಾಗಬಹುದು. ಯಾವುದೇ ಹೊಸ ಒಪ್ಪಂದಗಳಿಗೆ ಸಹಿ ಹಾಕುವಾಗ ದಾಖಲೆಗಳನ್ನು ಸರಿಯಾಗಿ ಓದಿಕೊಳ್ಳಿ. ಕಣ್ಣು ಮುಚ್ಚಿ ಸಹಿ ಹಾಕಿದರೆ ಮುಂದೆ ಕೋರ್ಟ್ ಕಚೇರಿಯೆಂದು ಅಲೆದಾಡುವ ಪರಿಸ್ಥಿತಿ ಬರಬಹುದು. ಭೂಮಿ ಅಥವಾ ಆಸ್ತಿ ಖರೀದಿಯ ವಿಷಯದಲ್ಲಿ ತೊಡಕುಗಳು ಉಂಟಾಗಬಹುದು. ನೀವು ನಂಬಿದ ಬ್ರೋಕರ್ ಅಥವಾ ಮಧ್ಯವರ್ತಿಗಳು ನಿಮ್ಗೆ ಮೋಸ ಮಾಡಬಹುದು. ಈ ತಿಂಗಳು ನೀವು ಯಾರನ್ನೂ ನಂಬುವ ಹಾಗಿಲ್ಲ. ನಿಮ್ಮ ಸ್ವಂತ ಬುದ್ಧಿಯಿಂದ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಹಣಕಾಸಿನ ವಿಷಯದಲ್ಲಿ ಕಟ್ಟುನಿಟ್ಟಾಗಿ ಇರುವುದು ಮತ್ತು ಬಜೆಟ್ ಮೀರಿ ಖರ್ಚು ಮಾಡದಿರುವುದು ನಿಮಗೆ ಒಳಿತು. ಇಲ್ಲದಿದ್ದರೆ ತಿಂಗಳಾಂತ್ಯದಲ್ಲಿ ಸಾಲಕ್ಕಾಗಿ ಬೇರೆಯವರ ಮುಂದೆ ಕೈಚಾಚುವ ಪರಿಸ್ಥಿತಿ ನಿರ್ಮಾಣವಾಗಬಹುದು. ವೃಶ್ಚಿಕ ರಾಶಿಯವರ ಕೌಟುಂಬಿಕ ಜೀವನವು ಈ ಫೆಬ್ರವರಿ ತಿಂಗಳಲ್ಲಿ ಒಂದು ಜ್ವಾಲಾಮುಖಿಯಂತೆ ಇರುತ್ತದೆ ಎಂದು ಹೇಳಿದರೆ ತಪ್ಪಾಗಲಾರದು. ನಿಮ್ಮ ಮನೆಯ ವಾತಾವರಣವು ಯಾವಾಗ ಬಿಸಿಯಾಗುತ್ತದೆ ಮತ್ತು ಯಾವಾಗ ತಣ್ಣಗಾಗುತ್ತದೆ ಎಂದು ಹೇಳುವುದು ಕಷ್ಟ. ವೃಶ್ಚಿಕ ರಾಶಿಯವರು ತಮ್ಮ ಕುಟುಂಬವನ್ನು ಅತಿಯಾಗಿ ಪ್ರೀತಿಸುತ್ತಾರೆ ಮತ್ತು ರಕ್ಷಿಸುತ್ತಾರೆ.
ಆದರೆ ಈ ತಿಂಗಳು ನಿಮ್ಮ ಇದೇ ಗುಣವು ಮನೆಯವರಿಗೆ ಉಸಿರುಗಟ್ಟಿದ ಅನುಭವವನ್ನು ನೀಡಬಹುದು. ಮುಖ್ಯವಾಗಿ ಸಹೋದರ ಅಥವಾ ಸಹೋದರಿಯರೊಂದಿಗೆ ಆಸ್ತಿ ವಿಚಾರವಾಗಿ ಅಥವಾ ಹಳೆಯ ಹಣಕಾಸಿನ ವಿಚಾರವಾಗಿ ದೊಡ್ಡ ಮಟ್ಟದ ಜಗಳವಾಗುವ ಸಾಧ್ಯತೆಯಿರುತ್ತದೆ. ನಿಮ್ಮ ಮಾತಿನ ಕಠೋರತೆಯು ಅವರ ಮನಸ್ಸನ್ನು ಘಾಸಿಗೊಳಿಸಬಹುದು. ಇಲ್ಲಿ ನಿಮ್ಮನ್ನು ಬೆನ್ನಟ್ಟುವ ವಿಷಯವೆಂದರೆ ನಿಮ್ಮ ಹಠ ಮತ್ತು ಸೇಡಿನ ಮನೋಭಾವ. ಮನೆಯವರು ಮಾಡಿದ ಸಣ್ಣ ತಪ್ಪನ್ನು ಕ್ಷಮಿಸದೆ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೊಂಕು ಮಾತನಾಡುವುದು ಮನೆಯ ಶಾಂತಿಯನ್ನು ಹಾಳುಮಾಡುತ್ತದೆ. ತಾಯಿಯ ಆರೋಗ್ಯದಲ್ಲಿ ಹಠಾತ್ ಏರುಪೇರಾಗಬಹುದು. ರಕ್ತದೊತ್ತಡ ಅಥವಾ ಎದೆ ನೋವಿನಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಆದ್ದರಿಂದ ಮನೆಯಲ್ಲಿ ಔಷಧಿಯ ವ್ಯವಸ್ಥೆಯನ್ನು ಸರಿಯಾಗಿ ಇಟ್ಟುಕೊಳ್ಳುವುದು ಅನಿವಾರ್ಯ. ದಾಂಪತ್ಯ ಜೀವನದಲ್ಲಿ ಮತ್ತು ಪ್ರೇಮ ಸಂಬಂಧಗಳಲ್ಲಿ ವೃಶ್ಚಿಕ ರಾಶಿಯವರು ಈ ತಿಂಗಳು ಅನುಮಾನ ಎಂಬ ಮಹಾರೋಗಕ್ಕೆ ತುತ್ತಾಗಬಹುದು. ನಿಮ್ಮ ಸಂಗಾತಿಯ ಮೇಲೆ ನೀವು ಇಟ್ಟಿರುವ ಪ್ರೀತಿ ಅಪಾರವಾದರೂ ಅವರು ಬೇರೆಯವರೊಂದಿಗೆ ಮಾತನಾಡುವುದನ್ನು ಅಥವಾ ಬೆರೆಯುವುದನ್ನು ನೀವು ಸಹಿಸುವುದಿಲ್ಲ. ಈ ಅತಿಯಾದ ಪೊಸೆಸಿವ್ನೆಸ್ ಅಥವಾ ಸ್ವಾಧೀನ ಮನೋಭಾವವು ಸಂಬಂಧದಲ್ಲಿ ಬಿರುಕು ಮೂಡಿಸಬಹುದು. ನಿಮ್ಮ ಸಂಗಾತಿಯ ಮೊಬೈಲ್ ಚೆಕ್ ಮಾಡುವುದು ಅಥವಾ ಅವರ ಮೇಲೆ ಗೂಢಚಾರಿಕೆ ಮಾಡುವುದು ನಿಮಗೆ ಶೋಭೆ ತರುವುದಿಲ್ಲ ಮತ್ತು ಇದು ವಿಶ್ವಾಸದ್ರೋಹವಾಗುತ್ತದೆ. ಅವಿವಾಹಿತರಿಗೆ ಮದುವೆ ಮಾತುಕತೆಗಳು ಮುರಿದು ಬೀಳುವ ಅಥವಾ ಮುಂದೂಡಲ್ಪಡುವ ಸಾಧ್ಯತೆಯಿರುತ್ತದೆ. ನೀವು ಇಷ್ಟಪಟ್ಟವರ ಬಗ್ಗೆ ಮನೆಯಲ್ಲಿ ವಿರೋಧ ವ್ಯಕ್ತವಾಗಬಹುದು. ಮಕ್ಕಳ ವರ್ತನೆಯು ನಿಮಗೆ ಕಿರಿಕಿರಿ ಉಂಟುಮಾಡಬಹುದು. ಅವರು ನಿಮ್ಮ ನಿಯಂತ್ರಣ ಮೀರಿ ಹೋಗುತ್ತಿದ್ದಾರೆ ಎಂಬ ಭಯ ನಿಮ್ಮನ್ನು ಕಾಡಬಹುದು. ನೆರೆಹೊರೆಯವರೊಂದಿಗೆ ಜಗಳವಾಡುವ ಸಾಧ್ಯತೆ ಇರುವುದರಿಂದ ಅನಗತ್ಯವಾಗಿ ಯಾರ ಉಸಾಬರಿಗೂ ಹೋಗದಿರುವುದು ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅತ್ಯಂತ ನಿರ್ಣಾಯಕವಾಗಿದೆ. ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳು ಸಂಶೋಧನೆ, ವಿಜ್ಞಾನ ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿ ವ್ಯಾಸಂಗ ಮಾಡುತ್ತಿದ್ದರೆ ಅವರಿಗೆ ಇದು ಅತ್ಯುತ್ತಮ ಸಮಯವಾಗಿದೆ. ವಿಷಯದ ಆಳಕ್ಕೆ ಹೋಗಿ ಕಲಿಯುವ ನಿಮ್ಮ ಗುಣ ನಿಮಗೆ ಯಶಸ್ಸು ತಂದುಕೊಡುತ್ತದೆ. ಆದರೆ ಸಾಮಾನ್ಯ ವಿಷಯಗಳನ್ನು ಓದುವ ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಕೊರತೆ ಕಾಡಬಹುದು. ಕೆಟ್ಟ ಸ್ನೇಹಿತರ ಸಹವಾಸದಿಂದ ದಾರಿ ತಪ್ಪುವ ಸಾಧ್ಯತೆ ದಟ್ಟವಾಗಿರುತ್ತದೆ. ಗುಪ್ತವಾಗಿ ಮಾಡುವ ಕೆಟ್ಟ ಹವ್ಯಾಸಗಳು, ಅಂದರೆ ಧೂಮಪಾನ ಅಥವಾ ಮದ್ಯಪಾನದಂತಹ ಚಟಗಳಿಗೆ ಬಲಿಯಾಗುವ ಅಪಾಯವಿರುತ್ತದೆ. ನಿಮ್ಮನ್ನು ಶೈಕ್ಷಣಿಕವಾಗಿ ಬೆನ್ನಟ್ಟುವ ವಿಷಯವೆಂದರೆ ಮರೆವು ಮತ್ತು ಗೊಂದಲ. ಪರೀಕ್ಷೆಯ ಸಮಯದಲ್ಲಿ ಬ್ಲಾಂಕ್ ಆದ ಅನುಭವವಾಗಬಹುದು. ಗುರುಗಳಿಗೆ ಗೌರವ ಕೊಡುವುದನ್ನು ಕಲಿಯಿರಿ. ಅವರೊಂದಿಗೆ ವಾದ ಮಾಡುವುದು ನಿಮ್ಮ ಶೈಕ್ಷಣಿಕ ಭವಿಷ್ಯಕ್ಕೆ ಕುತ್ತು ತರಬಹುದು. ಪೋಷಕರು ವಿದ್ಯಾರ್ಥಿಗಳ ಚಟುವಟಿಕೆಗಳ ಮೇಲೆ ಕಣ್ಣಿಡುವುದು ಈ ತಿಂಗಳು ಬಹಳ ಮುಖ್ಯವಾಗಿರುತ್ತದೆ. ವೃಶ್ಚಿಕ ರಾಶಿಯವರಿಗೆ 2026ರ ಫೆಬ್ರವರಿ ತಿಂಗಳು ಅಗ್ನಿ ಪರೀಕ್ಷೆಯ ಸಮಯವಾಗಿದ್ದರೂ ದೃಢವಾದ ಮನಸ್ಸು ಮತ್ತು ದೈವಭಕ್ತಿಯಿಂದ ಇದನ್ನು ಜಯಿಸಬಹುದು. ನಿಮ್ಮ ರಾಶ್ಯಾಧಿಪತಿ ಕುಜನಾಗಿರುವುದರಿಂದ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಹನುಮಂತನ ಆರಾಧನೆ ನಿಮಗೆ ರಕ್ಷಾಕವಚದಂತೆ ಕೆಲಸ ಮಾಡುತ್ತದೆ. ಪ್ರತಿ ಮಂಗಳವಾರದಂದು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಪಂಚಾಮೃತ ಅಭಿಷೇಕ ಮಾಡಿಸುವುದು ಅಥವಾ ನಾಗರಕಲ್ಲಿಗೆ ಹಾಲು ಎರೆಯುವುದು ನಿಮ್ಮ ಜಾತಕದಲ್ಲಿರುವ ಕುಜದೋಷವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಹನುಮಾನ್ ಚಾಲೀಸವನ್ನು ಪ್ರತಿದಿನ 7 ಬಾರಿ ಪಠಿಸುವುದರಿಂದ ನಿಮ್ಮಲ್ಲಿರುವ ಭಯ, ಆತಂಕ ಮತ್ತು ದುಸ್ವಪ್ನಗಳು ದೂರವಾಗುತ್ತವೆ.
ದಾನ ಧರ್ಮದ ವಿಷಯದಲ್ಲಿ ವೃಶ್ಚಿಕ ರಾಶಿಯವರು ಕೆಂಪು ಬಣ್ಣದ ವಸ್ತುಗಳಿಗೆ ಪ್ರಾಮುಖ್ಯತೆ ನೀಡಬೇಕು. ಕೆಂಪು ವಸ್ತ್ರ, ತೊಗರಿಬೇಳೆ, ಕೆಂಪು ಹೂವು ಅಥವಾ ರಕ್ತದಾನ ಮಾಡುವುದು ಅತ್ಯಂತ ಶ್ರೇಷ್ಠ ಪರಿಹಾರವಾಗಿದೆ. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡಲು ಮತ್ತು ಅಪಘಾತಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಮಂಗಳವಾರದಂದು ಮಸೂರ ಬೇಳೆಯನ್ನು ಬಡವರಿಗೆ ದಾನ ಮಾಡಿ. ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದು ನಿಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಮತ್ತು ರಕ್ತ ಶುದ್ಧೀಕರಣಕ್ಕೆ ಸಹಕಾರಿಯಾಗಿದೆ. ಮನೆಯಲ್ಲಿ ಪ್ರತಿದಿನ ಸಂಜೆ ಸಾಂಬ್ರಾಣಿ ಧೂಪ ಹಾಕುವುದರಿಂದ ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟಿದೋಷಗಳು ನಿವಾರಣೆಯಾಗುತ್ತವೆ. ಈ ತಿಂಗಳಲ್ಲಿ ನೀವು ಪಾಲಿಸಬೇಕಾದ ಜೀವನಶೈಲಿ ಎಂದರೆ ಮೌನ ಮತ್ತು ಕ್ಷಮೆ. ನಿಮ್ಮನ್ನು ಬೆನ್ನಟ್ಟುವ ವಿಷಯಗಳಾದ ಹಳೆಯ ರಹಸ್ಯಗಳು, ಸೇಡು ಮತ್ತು ಕೋಪವನ್ನು ನೀವು ಗೆಲ್ಲಬೇಕಾದರೆ ಕ್ಷಮಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕು. ಯಾರು ನಿಮ್ಗೆ ನೋವು ಮಾಡಿದ್ದಾರೋ ಅವರನ್ನು ದೇವರೇ ನೋಡಿಕೊಳ್ಳುತ್ತಾನೆ ಎಂದು ಬಿಟ್ಟುಬಿಡಿ. ನೀವು ಸೇಡು ತೀರಿಸಿಕೊಳ್ಳಲು ಹೋದರೆ ನೀವೇ ಹಳ್ಳಕ್ಕೆ ಬೀಳುತ್ತೀರಿ. ಧ್ಯಾನ ಮತ್ತು ಯೋಗ ನಿಮ್ಮ ಮನಸ್ಸಿನ ಶಾಂತಿಗೆ ಅತ್ಯಗತ್ಯ. ಅದರಲ್ಲೂ ಪ್ರಾಣಾಯಾಮ ಮಾಡುವುದರಿಂದ ನಿಮ್ಮ ಕೋಪ ಕಡಿಮೆಯಾಗುತ್ತದೆ. ಕಷ್ಟಗಳು ಬಂದಾಗ ಕುಗ್ಗಿ ಹೋಗಬೇಡಿ, ಏಕೆಂದರೆ ವೃಶ್ಚಿಕ ರಾಶಿಯವರಾದ ನೀವು ಬೂದಿಯಿಂದ ಎದ್ದು ಬರುವ ಫೀನಿಕ್ಸ್ ಪಕ್ಷಿಯಿದ್ದಂತೆ. ಎಷ್ಟೇ ಕಷ್ಟ ಬಂದರೂ ಅದನ್ನು ಎದುರಿಸಿ ಗೆಲ್ಲುವ ಛಲ ನಿಮ್ಮ ರಕ್ತದಲ್ಲೇ ಇದೆ. ಈ ಸಮಯವು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲು ಬಂದಿದೆ. ಅದರಲ್ಲಿ ನೀವು ಗೆದ್ದರೆ ಮುಂದಿನ ದಿನಗಳು ಬಂಗಾರವಾಗುತ್ತವೆ. ಎಚ್ಚರಿಕೆಯಿಂದ ಇರಿ, ರಹಸ್ಯಗಳನ್ನು ಕಾಪಾಡಿಕೊಳ್ಳಿ ಮತ್ತು ಆರೋಗ್ಯದ ಕಡೆ ಗಮನ ಕೊಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.